ಥೂ, ಎಂಥ ದರಿದ್ರ ಮನೆನೋ ಇದು. ಒಂದು ಟಾಯ್ಲೆಟ್ ಇಲ್ಲ. ಏನಿರೆಲ್ಲ ಮನುಷ್ಯ ಕಾಡು ಪ್ರಾಣಿಗಳ ಗೊತ್ತಿಲ್ಲ. ಯಪ್ಪ, ಏನ್ ಜನಗಳೋ ಏನೋ, ಇಷ್ಟು ವರ್ಷ ಆದರೂ ಒಂದು ಟಾಯ್ಲೆಟ್ ರೂಮ್ ಕಟ್ಸ್ಕೊಳಕ್ಕಾಗಿಲ್ವಾ? ಎಲ್ಲೋದೇನು ಲೋಫರ್. ಥೂ, ನರ್ಕ ಆಗ್ಬಿಟ್ಟಿದೆ ನನ್ನ ಜೀವನ.
Hi baby.
ಏನ್ ಬೇಬಿ ಕಿತ್ತೋದೋನೆ, ಇರೋ ತಿರ್ಕೆ ಬೇಬಿ ಅಂತೆ ಬೇಬಿ. ಓಹೋ, ಈ ಥರ ಇದೆಯಾ ಬೇಬಿ ಅಂತ ಬೇರೆ ಕರಿತೀಯಾ? ಇನ್ನೊಂದ್ಸಲ ಬೇಬಿ ಗಿಬಿ ಅಂದ್ರೆ ಅಲ್ಲುದುರಿಸ್ಬಿಡ್ತೀನಿ.
ಯಾಕೆ ಇಷ್ಟು ಗರಂ ಆಗಿದೆಯಾ? ಏನಾಯಿತು?
ಏನಾಯ್ತಾ? ನಿಮ್ಮ ಮನೇಲಿ ಒಂದು ಟಾಯ್ಲೆಟ್ ರೂಮ್ಗೂ ಗತಿ ಇಲ್ವಾ? ದೂರ ಕರ್ಕೊಂಡು ಹೋಗ್ತಾರೆ. ಯಪ್ಪ, ಇನ್ನು ಯಾವ ಕಾಲದಲ್ಲಿದ್ದೀರಾ ನೀವು?
ಇನ್ನೊಂದು ಸ್ವಲ್ಪ ದಿನ ಎಲ್ಲ ಆಗುತ್ತೆ.
ಏನಾಗುತ್ತೆ ನಿಮ್ಮ ತಲೆ? ಯಪ್ಪ, ನಂಗಂತೂ ಮೈಯೆಲ್ಲ ಉರಿತಿದೆ.
ಯಾಕೇನಾಯಿತು?
ತಿರ್ಗಾ ಏನಾಯ್ತು ಅಂತ ಬೇರೆ ಕೇಳ್ತೀಯ? ನೀನು ಏನು ಹೇಳ್ದೆ? ನನ್ನನ್ನು ಏನಂತ ಹೇಳಿ ಕರ್ಕೊಂಡ್ಬಂದೆ? ಹೇಳ್ದಂಗೆ ಕೇಳ್ತೀನಿ ಅಂತ ಅಂದೆ ತಾನೆ. ನಾನು ಏನು ಹೇಳ್ದೆ ನಿನಗೆ? ಒಳ್ಳೆ ಯಾವ್ದಾದ್ರು ಬಿಸ್ನೆಸ್ ಮಾಡು, ಕೆಲಸ ಕೆಲಸ ಮಾಡಿದ್ರೆ ನಾವು ಸಾಯೋವರೆಗೂ ಹಿಂಗೆ ಇರಬೇಕಾಗುತ್ತೆ, ಒಂದೊಳ್ಳೆ ಬಿಸ್ನೆಸ್ ಮಾಡು ಅಂತ ಹೇಳ್ದೆ ತಾನೆ. ನೀನು ನೋಡಿದ್ರೆ ಗಾರೆ ಕೆಲ್ಸಕ್ಕೆ ಹೋಗ್ತಿದ್ಯಾ? ಏನು ಮಾಡ್ತಿದ್ಯಾ ನೀನು?
ಅಯ್ಯೋ, ಈಗ ಸಡನ್ನಾಗಿ ಬಿಸ್ನೆಸ್ ಮಾಡು ಅಂದರೆ ದುಡ್ಡೆಲ್ಲಿಂದ ಬರುತ್ತೆ?
ಮತ್ತೆ ದುಡ್ಡು ಬರುತ್ತೆ ಬರುತ್ತೆ ಅಂತ ಕಾಯ್ಕ ಕೂತ್ಕೋಬೇಕಾ? ಸಾಲ ಗೀಲ ಎಲ್ಲಾದ್ರೂ ಲೋನ್ ತಗೊಂಡು ಮಾಡ್ಬೋದಲ್ವಾ?
ಹಾಂ, ಆಯ್ತಾಯ್ತು. ಏನು ಬಿಸ್ನೆಸ್ ಮಾಡೋದು ಅಂತ ಯೋಚನೆ ಮಾಡು, ಆಮೇಲೆ ದುಡ್ಡಿನ ಬಗ್ಗೆ ಯೋಚನೆ ಮಾಡೋಣ.
ಸರಿ, ನೋಡ್ತೀನಿ. ಮೊದಲು ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ, ಆಮೇಲೆ ನಿನ್ನ ವಿಚಾರಿಸ್ಕೋತೀನಿ. ನಂಗೆ ಹೊಟ್ಟೆ ಎಲ್ಲ ಹಸೀತಿದೆ, ಯಾವುದಾದ್ರೂ ಒಳ್ಳೆ ಹೋಟ್ಲು ಕರ್ಕೊಂಡು ಹೋಗು.
ಏನು ಹೋಟೆಲ್ಗಾ? ಯಾಕೆ? ಮನೇಲಿ ಅಡುಗೆ ಮಾಡಿದಾರಲ್ಲ.
ಅಡ್ಗೆನಾ? ಅದು ಒಂದು ಅಡ್ಗೆನಾ? ಅದನ್ನ ಅಡ್ಗೆ ಅಂತಾರ? ಮನುಷ್ಯರು ತಿನ್ನಂಗಿದ್ಯಾ ಅದು? ನನಗಂತೂ ಬಾಯಿ ಇಡಕ್ಕೂ ಆಗಿಲ್ಲ, ಹಂಗಿತ್ತು ಸಾಂಬಾರು.
ಅಯ್ಯೋ, ಹೆಂಗೆ ಬೇಕು ನೀನೇ ಮಾಡ್ಕೊಂಡು ತಿನ್ಬೋದಲ್ವಾ? ಅವ್ರು ಮಾಡಿದ್ ನಿಂಗೆ ಇಷ್ಟ ಆಗಿಲ್ಲ ಅಂದರೆ?
ನನಗೆಲ್ಲ ಅಡ್ಗೆ ಮಾಡಕ್ ಬರುತ್ತೆ.
ಏನು ರಾಣಿ, ನೀನು ಮಾಡ್ಕೊಂಡು ತಿನ್ನು ಅಂದ್ರೂ ಆಗಲ್ಲ, ಅವ್ರು ಮಾಡಿರೋ ತಿನ್ನೋದು ನಿಂಗೆ ಇಷ್ಟ ಆಗಲ್ಲ, ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ? ಹಂಗೂ ಹೇಳ್ತೀಯ ಹಿಂಗೂ ಹೇಳ್ತೀಯ.
ಅದಕ್ಕೆ ಹೇಳ್ತಿರೋದು ಹೋಟೆಲ್ಗೆ ಹೋಗೋಣ ಬಾ ಅಂತ.
ನೋಡು, ಅವಾಗೇನೋ ನಿನ್ಗೆ ವಿಷಯ ಗೊತ್ತಿರಲಿಲ್ಲ, ನೀನು ಏನು ಹೇಳಿದ್ರು ಯಾವ ಹೋಟೆಲ್ಗೆ ಹೇಳಿದ್ರು ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೆ. ಇವಾಗ ನಿಂಗೆಲ್ಲ ಗೊತ್ತು, ನಮ್ಮನೆ ಪರಿಸ್ಥಿತಿನೂ ನಿನಗೆ ಗೊತ್ತು. ಈಗಲೂ ಹೋಟೆಲ್ ಅಂತೀಯಲ್ಲ, ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಇರಬೇಕಲ್ವಾ? ಅದಕ್ಕೆಲ್ಲ ದುಡ್ಡು ಎಲ್ಲಿಂದ ತರೋದು? ಇವಾಗಲೇ ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಿನ್ಗೆ ಅದು ಇದು ಕೊಡ್ಸೋಕ್ಕೆ.
ನಾನು ಹೇಳಿದ್ನಾ ನಾನು ಹೇಳಿದ್ನಾ ಹೇಳು, ಸಾಲ ಮಾಡ್ಕೊಂಡು ತಂದ್ಕೊಡು ಅಂತ.
ಅಯ್ಯೋ, ಇದ್ಯಾಕೆ ನಾಗವಲ್ಲಿ ಥರ ಆಡ್ತಿದ್ಯಾ?
ಥೂ, ಟಾರ್ಚರ್ ನನಗೆ.
ಸ್ವಲ್ಪ ದಿನ ವೇಟ್ ಮಾಡು, ನಮಗೂ ಒಳ್ಳೆ ಕಾಲ ಬರುತ್ತೆ.
ಅದು ಯಾವಾಗ ಬರುತ್ತೋ ನೀನು ಒಳ್ಳೆ ಕಾಲ.
ಸರಿ, ಕೆಲ್ಸಕ್ಕೆ ಟೈಮ್ ಆಯಿತು, ಹೋಯ್ತೀನಿ, ಊಟ ಮಾಡಕ್ಕೆ ಬಂದಿದೆ.
ಸರಿ ಸರಿ, ಹಾಳಾಗೋಗು. ನಂಗೆ ಎರಡು ಸಾವಿರ ರೂಪಾಯಿ ಕಾಸು ಬೇಕಿತ್ತು, ಕೊಡು.
ಎರಡು ಸಾವಿರನಾ? ಅಷ್ಟೊಂದು ದುಡ್ಡು ಈಗೆಲ್ಲ ಐತೆ? ನೆನ್ನೆ ಅವ್ವ ಕೊಟ್ಲಲ್ಲ ಐದು ಸಾವಿರವ? ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡಲ್ಲ?
ತಕೊಟ್ಟಿಲ್ಲಪ್ಪ, ನೂರು ರೂಪಾಯಿಂದು ಇನ್ನೂರು ರೂಪಾಯಿಂದು.
ನಮ್ಮ ಬಡತನಕ್ಕೆ ಅಷ್ಟೇ ಅಲ್ವಾ?
ಮಾತಾಡಬೇಡ. ನೀನು ನನಗೆ ಮಾಡಿರೋ ಮೋಸಕ್ಕೆ ಜೀವನ ಪೂರ್ತಿ ನಿನಗೆ ಬೈತಿದ್ರು ಪಾಪ ಬರಲ್ಲ ಅಂತ ದೊಡ್ಡ ತಪ್ಪು ಮಾಡಿದ್ಯಾ.
ಆಯ್ತಾಯ್ತು ಬಿಡು, ಒಂದು ವಾರ ಕೆಲ್ಸಕ್ಕೆ ಹೋಯ್ತೀನಿ, ಕೊಟ್ಟ ಮೇಲೆ ಕೊಡ್ತೀನಿ.
ಏನೊಂದು ವಾರ ಎರಡು ಸಾವಿರ ರೂಪಾಯಿ ಕೊಡೋಕ್ಕೆ ಒಂದು ವಾರ ತಗೋತೀಯಾ? ಅವಾಗೆಲ್ಲ ಫೋನ್ ಮಾಡಿದ ತಕ್ಷಣ ಹತ್ತತ್ತು ಸಾವಿರ ಆಗ್ತಿದೆಲ್ಲ, ಹೆಂಗೂ ಆಗ್ತಿದೆ, ಎಲ್ಲಿಂದ ತರ್ತಿದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಅವಾಗ ಹೆಂಗೆ ಮಾಡ್ತಿದ್ದೆ, ಇವಾಗಲೂ ಹಂಗೆ ಮಾಡು, ಎಲ್ಲಿಂದನಾದ್ರೂ ತಂದ್ಕೊಡು.
ಅಯ್ಯೋ, ಅವಾಗಲೇ ನನ್ನ ಫ್ರೆಂಡ್ ಇದ್ದ, ಅವ್ನು ದೊಡ್ಡ ಕೋಟ್ಯಾಧೀಶ್ವರ, ಅವನ ಹತ್ರ ಈಸಿ ಈಸಿ ಸಾಲ ಮಾಡಿ ಕೊಡ್ತಿದ್ದೆ.
ಸಾಲ ಮಾಡ್ಬಿಟ್ರೆ ಸಾಲ ಎಲ್ಲ ಹೆಂಗೆ ತೀರಿಸ್ತೀಯಾ?
ಅಯ್ಯೋ, ನನ್ನ ಫ್ರೆಂಡ್ ಅಲ್ವಾ, ಅವ್ನಿಗೇನು ದುಡ್ಡಿಗೆ ಬರೋಣ, ಒಂದು ರೂಪಾಯಿನೂ ವಾಪಸ್ ಕೇಳಿಲ್ಲ.
ಓಹೋ, ಅದಕ್ಕೆ ಗೊತ್ತಾಗಿಲ್ಲ ನಿನಗೆ ಬೆಲೆ. ಫ್ರೀಯಾಗಿ ಕೊಡ್ತಿದ್ನಲ್ಲ, ಅದಕ್ಕೆ ಯಾಮರ್ಸ್ಬಿಟ್ಟೆ. ದುಡ್ಡು ವಾಪಸ್ ಕೊಡಂಗಿದ್ರೆ ಸರಿ ಹೋಗ್ತಿತ್ತು. ನನಗೆ ಯಾವಾಗಲೂ ನಿಜ ಗೊತ್ತಾಗ್ತಿತ್ತೇನೋ.
ಛೇ, ಸರಿ ಇವಾಗ ಕೊಡ್ತೀಯೋ ಇಲ್ವೋ?
ನಿಂತಿದ್ದ ಜಾಗದಲ್ಲಿ ಕೇಳಿದ್ರೆ ಎಲ್ಲಿಂದ ತಂದ್ಕೊಡ್ಲಿ?
ಎಲ್ಲಿಂದ ಆದರೂ ತಂದ್ಕೊಡು, ಇಲ್ಲೇ ಪ್ರಿಂಟ್ ಮಾಡು ನಿಂತ್ಕೊಂಡು, ನನಗೆ ಬೇಕಂದ್ರೆ ಬೇಕು.
ಯಾಕೀಗ ದುಡ್ಡು?
ಓ ಯಾಕೆ ಅಂತ ಹೇಳಿದ್ರೆ ಕೊಡ್ತೀಯಾ? ನನಗೆ ತುಂಬ ಕಾಸ್ಮೆಟಿಕ್ಸ್ ತಗೊಳ್ಳೋದಿದೆ, ನೀನು ಕೊಡೋ ಎರಡು ಸಾವಿರ ರೂಪಾಯಿಗೆ ಏನೂ ಬರಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಕೇಳ್ತಿದ್ದೀನಿ.
ಆಯ್ತಾಯ್ತು, ಒಂದೊಂದು ಎರಡು ಮೂರು ದಿನ ತಡಿ.
ಏನೇನು ತಡಿ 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 ಅಂತ. ಛೇ, ಈ ಮನೇಲಿ ಒಂದು ಟಾಯ್ಲೆಟ್ ಇಲ್ಲ, ನೋಡೋಕ್ಕೆ ಟಿ ವಿ ಇಲ್ಲ, ಏನು ಮಾಡಲಿ ನಾನು? ನಿಂಗೇನು ಅನ್ಸಲ್ವಾ? ಯಪ್ಪ, ಎಲ್ಲೆಲ್ಲೋ ಬಂದೆ ಈ ಮನೆಗೆ ನಾನು.
ಬಂದಾಯ್ತಲ್ಲ ಬಿಡು, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ.
ಬರೀ ಅಡ್ಜಸ್ಟ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊ. ಯಪ್ಪ, ಆ ಪದ ಕೇಳಿದ್ರೇನೆ ಆಗಲ್ಲ ನನಗೆ. ಯಾಕೆ ಯಾಕೆ ಹಿಂಗೆ ಕಿರ್ಚಾಡ್ತಾ ಇದ್ದೀರಿ? ರೋಡ್ ಗಂಟೆ ಕೇಳ್ತಾ ನೀವು ಕೂಗಾಡ್ತಾ ಇರೋದು. ಏನಾಯ್ತು? ಯಾಕ್ಲಾ? ಏನು ಮಾಡಿದೆ?
ನೋಡವ, ನಿಂತಿದ್ದ ಜಾಗದಲ್ಲಿ ಎರಡು ಸಾವಿರ ರೂಪಾಯಿ ಕೊಡು ಕೊಡು ಅಂತ ಎಲ್ಲಿಂದ ತಂದ್ಕೊಡನೆ?
ಅತ್ತೆ ಏನೋ ತಗೋಬೇಕು ಕೊಡು ಅಂದ್ರೆ ನೋಡಿ ಹೆಂಗ್ ಆಡ್ತಿದ್ದಾನೆ.
ನಿಂಗೆ ಗೊತ್ತಲ್ಲವ, ವಾರಕ್ಕೊಂದ್ಸತಿ ಪೇಮೆಂಟ್ ಮಾಡೋದವರು, ಡೈಲಿ ಕೊಡು ಅಂದ್ರೆ ಕೊಟ್ಟಾರಾ? ಅರ್ಥನೇ ಮಾಡ್ಕೊತಲ್ಲ ಅವಳು.
ಏನು ಅರ್ಥ ಮಾಡ್ಕೋತಾರೆ? ಇಷ್ಟೊಂದು ಅರ್ಥ ಮಾಡ್ಕೊಂಡಿರೋ ಸಾಲ್ದ? ಬರೀ ಎರಡು ಸಾವಿರ ರೂಪಾಯಿ ಕೊಡೋಕ್ಕಾಗಲ್ಲ ನಿನಗೆ? ಆಯ್ತಾಯ್ತು ಸುಮ್ಮನಿರವ, ಸುಮ್ಮನಿರ್ ನೀನು. ಲೋ ಹೋಗು, ಶಿವಣ್ಣಂತವ ಇಸ್ಕೊ ಕೊಡ್ತಾರಂತೆ. ಪಾಪ ಯಾತ್ಕೋ ಕೇಳ್ತಾಳ ಅವಳು.
ನೀನು ಹಂಗೆ ಅಂತೆಲ್ಲ ಕೊಟ್ಬಿಟ್ಟಾರಾ?
ಯಾಕೆ ಕೊಡಕ್ಕಿಲ್ಲ, ಕೊಡೋಣ ಬತ್ತೆ ಅಲ್ವಾ, ಅಡ್ವಾನ್ಸ್ ಅಂತ ಕೊಡುವನು. ಇಲ್ಲ ನಾನು ಹೇಳ್ತೀನಿ ಹೋಗು, ಸಂದಿಗೆ ಇಸ್ಕಬ ಇಸ್ಕೊ ಬಂದು ಕೊಡು ಪಾಪ, ಅದೇನು ತಕೊಳ್ಳಿ.
ಅಯ್ಯ, ನಾನು ಕೇಳಿದ್ರೆ ಕೊಡಕ್ಕಿಲ್ಲ ಅಣ್ಣ, ಅದೇನು ಹೇಳಿ ಹೇಳು, ಕೊಟ್ಟರೆ ಇಸ್ಕೊಬತ್ತೀನಿ ಅಷ್ಟೇ.
ಸರಿ ಹೋಗು, ನಾನು ಫೋನ್ ಮಾಡಿ ಹೇಳ್ತೀನಿ, ಇಸ್ಕಬ.
ಹ್ಞೂ ಸರಿ ಆಯಿತು.
ಛೇ, ಯಾಕವ ಲವ್ ಮಾಡಿ ಮದುವೆ ಆಗಿದ್ರಿ, ಮದುವೆ ಆದಮೇಲೆ ಇನ್ನೇನು ಮಾಡೋಕ್ಕಾಗದು? ಸುಮ್ಮನೆ ಬೀದಿ ಗಂಟೆ ಕೇಳಂಗೆ ಜಗಳಾಡ್ತಿದ್ದೀರಿ ಯಾಕೆ? ಅದೇನು ಬೇಕೋ ನಾನು ಕೇಳು ಅಂತ ಹೇಳಿ ನೀವ ನಿಂಗೆ. ಈಗ ಸಂದಿಗೆ ಇಸ್ಕೊಬತ್ತೇನೆ ಸುಮ್ಮನಿರು. ಯಾಕೆ ಊಟನೇ ಮಾಡಿ ನೀವಂತಲ್ಲ ನೀನು? ಯಾರು ತಿಂತಾರತ್ತೆ ಊಟನ? ಏನು ಹಂಗೆ ಮಾಡ್ತೀರ ಅಡ್ಗೆನ? ಬಾಯಿಗೆ ಇಡಕ್ಕಾಗಲ್ಲ. ಯಾಕವ ಅಷ್ಟು ಚಂದಗನಾಗದೆ ಸಾರು, ಹಸಿ ತಡ್ಡಿಕಾಳು ಸಾರು, ಉಪ್ಪೆಸ್ರು ಆಲೂ ಗೀಲೆಲ್ಲ ಬುಟ್ಟಿ ಚೆನ್ನಾಗಿ ಮಾಡವಳೆ, ಆ ಸಾರನ್ನ ಚೆನ್ನಾಗಿಲ್ಲ ಅಂತೀಯಲ್ಲ. ಇನ್ನು ಉಪ್ಪೆಸ್ರ ಬರೀ ನೀರು, ಅದನ್ನಾದ್ರೂ ಸಾಂಬಾರು ಅಂತಾರ. ಅದು ಹೆಂಗ್ ಬೇಕು ನೀನೇ ಮಾಡ್ಕೋ, ಅವಳು ಮಾಡೋದು ನಿಂಗೆ ಹಿಡಿನಿಲ್ಲ ಅಂದರೆ ನನ್ಗೆ ಅಡುಗೆ ಎಲ್ಲ ಮಾಡಕ್ಕೆ ಬರಲ್ಲ. ಮತ್ತೆ ಇನ್ನೇನು ಮಾಡ್ಬೇಕಂತ ಹೇಳು? ಅಡ್ಜಸ್ಟ್ ಆಗಬೇಕು, ಏನು ಮಾಡೋಕ್ಕಾಯ್ಕಿಲ್ಲ. ನಿಂಗೆ ನಾವು ಮಾಡೋದು ಇಷ್ಟ ಆಗ್ಲಿಲ್ಲ ಅಂದರೆ ಅದೇನು ಬೇಕು ಸಾಮಾನು ಹೇಳು, ತಂದ್ಕೊಡ್ತೀನಿ, ನೀನೇ ಅಡುಗೆ ಮಾಡ್ಕೊಂಡು ಉಣ್ಣು ಅಷ್ಟೇ. ಇದಕ್ಕಿಂತ ಹೆಚ್ಚಿಗೆ ನೀನು ಹೇಳಕ್ಕಾಗದು ಹೇಳು. ಅಡುಗೆನೂ ಬರೀಕಿಲ್ಲ ಅಂತಿದ್ದೀವಿ, ಒಂದು ಕಸ ಗುಡ್ಸಕ್ಕಿಲ್ಲ, ಒಂದು ಪಾತ್ರೆ ಗೀತನಾರು ತೊಳ್ಕೊಬೇಡ್ವಾ? ಏನು ಏನು ಕೆಲಸ ಮಾಡಲ್ಲ, ತಿಂದು ತಿಂದು ಮನೆ ಕತ್ತಲೆ ಅಂತ ಹೇಳ್ತಿದ್ದೀರಾ? ಹಂಗಲ್ಲ ಕಣವ, ಹೆಣ್ಮಕ್ಳು ಮನೆ ನೀಟಾಗಿ ಇಟ್ಕೋಬೇಕಲ್ವಾ? ಒಂದು ಕಸನೂ ಗುಡ್ಸಕ್ಕಿಲ್ಲ, ಪಾತ್ರೆ ಬೆಳಗಕ್ಕಿಲ್ಲ, ಒಂದು ಕಡ್ಡಿ ಹತ್ತಿಂದಿತ್ತಿಗೆ ಎತ್ ಮಾಡ್ಕಕ್ಕಿಲ್ಲ. ನಾನು ಕೆಲ್ಸಕ್ಕೆ ಹೋಯ್ತೀನಿ, ಸಾವಿತ್ರಿನೂ ಕೆಲ್ಸಕ್ಕೆ ಹೋಯ್ತಾಳೆ. ಮನೇಲಿ ಇನ್ನೇನು ಕೆಲಸ ಅಡುಗೆನೂ ಮಾಡ್ಬಿಟ್ಟು ಹೋಯ್ತಾಳೆ. ಕಸ ಗಿಸ ಗುಡ್ಸ್ಕೊಂಡು ಪಾತ್ರೆ ಬೆಳಿಕೊಳಕ್ಕಾಕಿಲ್ವಾ? ಅಷ್ಟಾದ್ರೂ ಮಾಡ್ನಿಲ್ಲ ಅಂದ್ರೆ ಹೆಂಗೆ ಹೇಳು? ಓಹೋ, ಆಗ್ಲೇ ಹತ್ತೆ ವರ್ಷ ಶುರು ಮಾಡ್ಬಿಟ್ರಾ? ಬಂದಾಗ ನೀನೇನು ಮಾಡ್ಬೇಡ, ರಾಣಿ ಥರ ಇರು, ನಾವೆಲ್ಲ ಮಾಡ್ಕೋತೀವಿ ಅಂತ ಬಿಲ್ಡಪ್ ಕೊಟ್ರಿ ಇಷ್ಟು ಬೇಗ ಸಾಕಾಗೋಯ್ತಾ? ಅದ್ ಮಾಡಿಲ್ಲ ಇದ್ ಮಾಡಿಲ್ಲ ಅಂತ ಅವಾಗಲೇ ಕಂಪ್ಲೇಂಟ್ ಹೇಳ್ತಿದ್ದೀರಲ್ಲ. ಅಯ್ಯೋ ಹೇಳ್ದೆ ಕಣವ, ಹಂಗಂತ ಹಂಗೆ ಕುತ್ಕೊಬಿಟ್ಟಿಯಾ? ಅಷ್ಟೋ ಇಷ್ಟು ಸಣ್ಣ ಪುಟ್ಟದಾರು ಮಾಡ್ಕೋಬೇಕು ತಾನೆ. ನೀನೇನು ಹೊರಗಡೆ ಕೂಲಿಗೆ ಹೋಗು ಅಂತ ಹೇಳವ ನಾವು? ಸಾಲ ಮಾಡಿ ಐದು ಸಾವಿರ ರೂಪಾಯಿ ತಂದ್ಕೊಟ್ಟಿನಿ, ಬಡ್ಡಿ ಕಟ್ಕೊ ಹೋಗ್ಬೇಕು, ಅದು ವಾಪಸ್ ಕೊಡೋದೇ ಎಷ್ಟು ದಿನ ಆದದು. ಓಹೋ, ಐದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂತ ಹಿಂಗೆ ಮಾತಾಡ್ತಿದ್ದೀರಾ? ಐದು ಸಾವಿರನ ಏನು ಐದು ಲಕ್ಷ ಅನ್ನೋ ಥರ ಮಾತಾಡ್ತಿದ್ದೀರಪ್ಪ. ದುಡ್ಡಿನ ಬೆಲೆ ಒಂಚೂರು ಗೊತ್ತಿಲ್ಲ ಕಣವ ನಿಂಗೆ. ಬರೀ ಐದು ಸಾವಿರ ಅಂತೀಯಲ್ಲ, ನಮ್ಮ ಮನೆಗೆ ಅದೇ ದೊಡ್ಡದು. ನನ್ನ ಗಂಡ ಕುಡ್ಕಕನವ, ಹೋಯ್ತಾನೆ, ಇಷ್ಟ ಬಂದಾಗ ಬರ್ತಾನೆ. ಮಕ್ಕಳನ್ನ ಕಷ್ಟಪಟ್ಟು ಸಾಕೀನಿ, ಕಷ್ಟ ಸುಖ ನನಗೆ ಗೊತ್ತು. ಪಾಪ ನನ್ನ ಸೊಸೆಗೆ ಒಂದು ಜೊತೆ ಬಟ್ಟೆ ತಂದಿಲ್ಲ ಅಂದ್ಬಿಟ್ಟು ಐದು ಸಾವಿರ ಸಾಲ ಮಾಡ್ಕೊಬಂದು ಕೊಟ್ರೆ ಹೆಂಗೆ ಮಾತಾಡ್ತೀನಿ ನೋಡು, ಬೇಜಾರಾಕಿವ ನಮಗೆ. ನಿಮಗೆ ಬೇಜಾರು, ನನಗೆ ಬೇಜಾರಿಲ್ಲ ಅಲ್ವಾ? ಯಪ್ಪ, ನಿಮ್ಮ ಮಗ ಎಂತ ಮೋಸ ಮಾಡಿದ ನನಗೆ. ಆಗಿದ್ದಾಯ್ತು, ಅದನ್ನೇ ಕಟ್ಕೊಂಡಿರಕ್ಕಾದದ ಹೇಳು. ಏನು ಮಾಡೋಕ್ಕಾದದು? ಕಾಲ ಹಿಂದಕ್ಕೆ ತಳ್ಳಕ್ಕಾದದ? ಮುಂದೆ ಜೀವನ ನೋಡ್ಬೇಕಷ್ಟೇ. ನೀವೇ ಪ್ರಯತ್ನ ಪಟ್ಕೊಂಡು ಒಳ್ಳೆ ದಾರಿ ದುಡ್ಡು ಸಂಪಾದಿಸಿ ಬದುಕಿ. ಯಾರು ಬೇಡ ಅಂದರು? ಸುಮ್ಮನೆ ಕುತ್ಕೊಂಡು ಆಗಿಲ್ಲ ಆಗಿಲ್ಲ ಅಂದರೆ ಕಷ್ಟಪಟ್ಟು ದುಡಿಬೇಕು, ಒಂದಲ್ಲ ಒಂದಿನ ಎಲ್ಲ ಸರಿ ಹೋಗುತ್ತೆ. ನನಗೆ ಹಣೆ ಬರ ಇತ್ತು, ಕಷ್ಟಪಟ್ಟು ಜೀವನ ಮಾಡಬೇಕು, ಜೀವನ ನಡೆಸ್ಬೇಕು, ನಾನು ದುಡ್ಡು ಮಾಡ್ಬೇಕಂತ. ಮತ್ತೆ ಇನ್ನೇನು ಮಾಡಿ ಹೇಳು? ಏನು ಮಾಡೋಕ್ಕಾಗತ್ತೆ ಬಿಡಿ, ಎಲ್ಲ ನನ್ನ ಹಣೆ ಬರಹ. ಅವನಿಗೆ ಬಿಸ್ನೆಸ್ ಮಾಡು ಬಿಸ್ನೆಸ್ ಮಾಡು ಅಂತ ಹೇಳ್ತಿದ್ದೀನಿ, ಕೇಳ್ತಾನೇ ಇಲ್ಲ. ಬರೀ ಕೆಲಸ ಮಾಡ್ಕೊಂಡಿದ್ರೆ ಏನಾಗುತ್ತೆ, ಏನು ಮಾಡ್ಬೋದು ನೀವೇ ಹೇಳಿ? ಮುಂದೆ ಬೆಳೆಯೋಕ್ಕಾಗುತ್ತಾ? ಏನು ಮಾಡೋಕ್ಕೋದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾನೆ. ಸಾಲ ಗೀಲ ಮಾಡಿದ್ರು ಮಾಡ್ಬೇಕು ತಾನೆ. ಓ ಹಂಗ? ಏನು ಬಿಸ್ನೆಸ್ ಮಾಡಿ ಅದು ಏನು ಮಾಡಿರಿ ಹೇಳಿ, ನಾನೇ ಒಂದು ಎರಡು ಸಂಘ ಎತ್ಕೊಡ್ತೀನಿ. ಬರೀ ಎರಡೆರಡು ಸಂಘ ವೇಗ ಎತ್ಕೊಡ್ತೀನಿ, ಅದು ಏನು ಮಾಡ್ಕೊಳ್ಳ್ರಿ. ಇಡ್ಲಿ ಗಿಡ್ಲಿ ಬೋಂಡ ಗಿಂಡ ಮಾಡ್ಕೊಂಡು ಒಂದು ಸಣ್ಣದಾಗ ಹೋಟ್ಲು ಮಡಿಕೊಳ್ಳಿ. ಏನು ಇಡ್ಲಿ ಬೋಂಡನ? ಏನತ್ತೆ ಸುಮ್ಮನೆ ಇನ್ಸಲ್ಟ್ ಮಾಡಬೇಡಿ ನನಗೆ. ಯಾಕವ ನಾನೇನು ತಪ್ಪು ಮಾತಾಡಿದೆ? ಮತ್ತೆ ಇಡ್ಲಿ ಬೋಂಡ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತೀರಾ? ನನ್ನ ಯೋಚನೆನೇ ಬೇರೆ ಇದೆ, ಸುಮ್ಮನೆ ಹೋಗ್ಬಿಡಿ. ಏನೋವ ನೀನು ತಿಳಿದೋಳು ಓದಿರೋಳು, ನಿನ್ಗೆ ಯಾವ ಸರಿ ಅನ್ಸ್ತದ ಅದು ಮಾಡು. ಒಳ್ಳೆ ದಾರಿಲಿ ಮಾಡಿದ್ರೆ ದೇವ್ರ ಭಗವಂತ ಕೈ ಹಿಡಿತಾನೆ. ನನ್ನ ಕೈಲಿ ಆದಷ್ಟು ಸಹಾಯ ನಾನು ಮಾಡ್ತೀನಿ ಅಷ್ಟೇ, ನನ್ನ ಕೈಲಿ ಹೇಳೋಕ್ಕಾಗೋದು. ಮನೇಲಿ ಅಕ್ಕಿ ರಾಗಿ ಗೋಧಿ ಎಲ್ಲ ಅದೇ, ಖಾರ ಪುಡಿನೂ ಈಗ ಮಾಡ್ಸಿರೋದೇ. ಏನು ಬೇಕೋ ನೀನೇ ಮಾಡ್ಕೊ ತಿನ್ನು. ನಾವು ಮಾಡಿದ್ದು ಇಡ್ಸ್ನಿಲ್ಲ ಅಂದರೆ ನಾನು ಹೋಯ್ತವನ ಕೆಲಸಕ್ಕೆ, ಇಲ್ಲೇ ಅಲ್ವಾ ನೋಡ್ಕೊಂಡು ಹೋಗೋದಂತ ಬಂದೆ, ಬರ್ತೀನಿ. ದೇವ್ರೆ, ಅಕ್ಕಿ ರಾಗಿ ಗೋಧಿ ಅಂತೆ ಖಾರ ಪುಡಿ ಅಂತೆ ಇಷ್ಟ ಬಂದಿದ್ದು ಮಾಡ್ಕೊಂಡು ತಿನ್ಬೇಕಂತೆ. ಏನಿವರು ಬಿಸ್ನೆಸ್ ಮಾಡ್ತೀನಿ ಅಂದರೆ ಬೋಂಡ ಇಡ್ಲಿ ಮಾಡು ಅಂತಾರಲ್ಲ, ಗಾಡ್ ಎಂಥ ಸ್ಥಿತಿಗೆ ತಂದ್ಬಿಟ್ಟೆ. ಛೇ, ಮೈಯೆಲ್ಲ ಪರ್ಚ್ಕೊಳ್ಳಂಗಾಗುತ್ತೆ ನನಗೆ. ಬದುಕಂಗಿಲ್ಲ ಸಾಯಂಗಿಲ್ಲ, ಕರ್ಮ ನನ್ನ ಬದುಕು. ಛೇ, ಹೊಟ್ಟೆ ಬೇರೆ ಹಸಿತಿದೆ. ಅವಾಗೆಲ್ಲ ದೊಡ್ಡ ದೊಡ್ಡ ಹೋಟ್ಲು ಕರ್ಕೊಂಡು ಹೋಗ್ತಿದ್ದ, ಈಗ ನೋಡು ಮದುವೆ ಆದ್ಮೇಲೆ ಅವಾಗ ಹೆಂಗೆ ಮೇಂಟೈನ್ ಮಾಡ್ತಿದ್ನೋ ಇವಾಗಲೂ ಹಂಗೆ ಮೇಂಟೈನ್ ಮಾಡೋಕ್ಕಾಗಲ್ವಾ?